ಹುಣಸೂರು ತಾಲೂಕಿನ ಹಿರೇಕ್ಯಾತನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಮಾದಕ ವಸ್ತು ವಿರೋಧಿ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ತಾಲೂಕು ಜನಜಾಗೃತಿ ವೇದಿಕೆ ಸಮಿತಿ ಸದಸ್ಯೆ ಪವಿತ್ರ ಮಾತನಾಡಿ, ಗ್ರಾಮೀಣ ಪ್ರದೇಶದ ಕಿರಾಣಿ ಅಂಗಡಿಗಳಲ್ಲೂ ಸುಲಭ ವಿಧಾನದಲ್ಲಿ ಯುವಕರಿಗೆ ಮಾದಕ ವಸ್ತುಗಳು ಸಿಗುತ್ತಿರುವುದು ವಿಷಾದನೀಯ. ಇಂದಿನ ಯುವಕರು ಮಾದಕ ವಸ್ತು ಚಟಕ್ಕೆ ಬಲಿಯಾಗುತ್ತಿರುವುದನ್ನು ಕಂಡು ಪೋಷಕರು ಕಣ್ಣೀರಿಡುವ ಪರಿಸ್ಥಿತಿ ಎದುರಾಗಿದೆ. ಯಾವುದೇ ದುರಭ್ಯಾಸಗಳನ್ನು ನಿರಂತರವಾಗಿ ಮಾಡುತ್ತಾ ಹೋದರೆ ನಮ್ಮ ಶರೀರದಲ್ಲಿ ಮಾನಸಿಕವಾಗಿ ಪರಿಣಾಮ ಬೀರುತ್ತೆ. ಮಾದಕ ವಸ್ತುಗಳ ಕಾಯ್ದೆ ಪ್ರಕಾರ ಶೇಖರಣೆ, ಮಾರಾಟ, ಬೆಳೆಯುವುದು, ಲಾಭ ಪಡೆಯುವುದು, ಅದಕ್ಕೆ ಪ್ರಚೋದನೆ ಮಾಡುವುದು ಕೂಡ ಅಪರಾಧವಾಗಿದೆ ಅಂತ ತಿಳಿಸಿದರು.
ಇವಾಗ ಪಾನಿಪುರಿಯಲ್ಲಿ ಕೂಡ ನಮಗೆ ಡ್ರಗ್ಸ್ಗಳನ್ನ ಆ ಒಂದು ರೂಪದಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಅದೇ ರೀತಿ ನೀವು ಸ್ಮೋ ಸ್ಮೋಕಲ್ಲಾಗಿರ್ಬೋದು, ಅಂದರೆ ಹಲವಾರು ವಿಧಾನಗಳಿಂದ ಇವತ್ತು ಮಕ್ಕಳಿಗೆ ಯಾವುದೋ ರೂಪದಲ್ಲಿ ಮಾದಕ ವಸ್ತುಗಳು ತಲುಪ್ತಾ ಇದೆ, ಬಹಳ ಸುಲಭ ವಿಧಾನದಲ್ಲಿ. ಅದು ಹೆಂಗೆ ಮಾಡ್ತಾರೋ ಅದು ದೇವರಿಗೆ ಗೊತ್ತು. ಆದರೆ N D P S Act nineteen eighty five ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಈ ಒಂದು N D P S Act ಜಾರಿಗೆ ಬಂತು. ಈ ಒಂದು ಕಾಯ್ದೆ ಪ್ರಕಾರ ಯಾವುದೇ ಒಂದು ಮಾದಕ ವಸ್ತುಗಳನ್ನ ಬೆಳೆಯುವಂಥದ್ದು ಅಥವಾ ಅದನ್ನ ಶೇಖರಣೆ ಮಾಡೋದು ಅಥವಾ ಅದನ್ನ ಮಾರಾಟ ಮಾಡೋದು, ಅದರಿಂದ ಲಾಭ ಪಡೆಯುವಂಥದ್ದು ಅಥವಾ ಅದನ್ನ ಉಪಯೋಗಿಸುವಂಥದ್ದು ಅಥವಾ ಇನ್ನೊಬ್ರು ಉಪಯೋಗಿಸಿ ಅಂತ ಕೊಡುವಂಥದ್ದು ಅಥವಾ ಮನೆಯಲ್ಲಿ ಶೇಖರಣೆ ಮಾಡ್ಕೊಳ್ಳೋದು ಅಥವಾ ಎಲ್ಲೋ ಒಂದು ಪ್ರದೇಶದಲ್ಲಿ ಅದನ್ನ ಶೇಖರಣೆ ಮಾಡೋದು ಕೂಡ ಅಪರಾಧ ಅಂತ ಅನಿಸ್ಕೊಳ್ಳುತ್ತೆ. ಎಷ್ಟು ವರ್ಷ ಜೈಲು ಶಿಕ್ಷೆ ಇರ್ಬೋದು? ಎರಡು ವರ್ಷದಿಂದ ಇಪ್ಪತ್ತು ವರ್ಷ ತನಕನೂ ಜೈಲು ಶಿಕ್ಷೆ ಇರುತ್ತೆ. ಅದು ಎಷ್ಟು ಕ್ವಾಂಟಿಟಿ, ಪ್ರಮಾಣ ಅಂದ್ರೆ ನೀವು ಒಂದೇ ಅದೇ ರೀತಿ ನಿಮಗೆ ಶಿಕ್ಷೆ ಪ್ರಮಾಣ ಅಲ್ಲಿ ಆ, ಇದಾಗತ್ತೆ, ಫಿಕ್ಸ್ ಆಗತ್ತೆ, ಹೌದಾ? ಹಾಗಾಗಿ ನಿಮ್ಮ ಹಳ್ಳಿಗಳಲ್ಲಿ ನಾವು ಅನ್ಕೊಳ್ಳೋದು ಇಲ್ಲ ಸಿಟಿಗಳಲ್ಲಿ ಮಾತ್ರನೇ ಈ ಥರ ಡ್ರಗ್ಸ್ ಎಲ್ಲ ಸಿಗುತ್ತೆ ಅಂತ, ಖಂಡಿತ ಇಲ್ಲ. ಹಳ್ಳಿಯಲ್ಲಿ ಹೇಗೆ ಸಾರಾಯಿಗಳು ಮನೆ ಮನೆಯಲ್ಲೂ ಇಟ್ಕೊಂಡು ಮಾರ್ತಿದಾರಾ ಇಲ್ವಾ? ನೋಡೋಕೆ ಅಲ್ಲಿ ಚಿಲ್ಲರೆ ಅಂಗಡಿ ಇರುತ್ತೆ, ಅಲ್ಲಿ ಏನ್ ಮಾಡ್ತಿರ್ತಾರೆ ಏನ್ ಮಾಡ್ತಿರ್ತಾರೆ ಅಲ್ಲಿ ಈ ಒಂದು ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದೇ ರೀತಿ ಮಾದಕ ವಸ್ತುಗಳಿರ್ಬೋದು, ಮದ್ಯಪಾನ ಇರ್ಬೋದು, ಧೂಮಪಾನ ಇರ್ಬೋದು, ಇದೆಲ್ಲವೂ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಇಲ್ವಾ? ಈಗ ನೀವೇ ಒಂದು ಸಾರಾಯಿ ಅಂಗಡಿ ಇದ್ರೆ ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆಯ ಏರಿಯಾದಲ್ಲಿ ಅಕ್ಕಪಕ್ಕ ಹೇಗಿರುತ್ತೆ ವಾತಾವರಣ? ದಿನಾ ಜಗಳ ಇರುತ್ತೆ ಅಲ್ವಾ? ದಿನಾ ತಾಯಿ ಕಣ್ಣೀರ್ ಹಾಕ್ತಾ ಇರ್ತಾಳೆ, ತಂದೆ ಕುಡ್ಕೊಂಡ್ಬಂದು ಮಕ್ಳಿಗೆ ಬೈತಾ ಇದ್ರೆ ಅಥವಾ ತಾಯಿಗೆ ಹೊಡಿತಾ ಇದ್ರೆ, ಹೌದಾ? ಹಾಗಾಗಿ ಈ ಒಂದು ಮಾದಕ ವಸ್ತುಗಳು ಪರಿಣಾಮಕಾರಿಯಾಗಿ ಇದು ಜನ ಜನತೆ ಮೇಲೆ ಏನಾಗ್ತಾ ಇದೆ, ದುಷ್ಪರಿಣಾಮನ ಬೀರ್ತಾ ಇದೆ. ಇದನ್ನ ತಡಿಬೇಕಾ ಬೇಡವಾ? ಅಲ್ವಾ? ಇದೆಲ್ಲ ನಮ್ಮ ಕೆಲಸ, ಹೌದಾ? ಹಾಗಾಗಿ ನಮ್ಮ ಈ ಒಂದು ವೇದಿಕೆಯಲ್ಲಿ ನಾವು ನಿಮ್ಗೆ ಈ ಒಂದು ದಿನಾಚರಣೆ ಅಂಗವಾಗಿ ಅದರ ಒಂದು ಇಂಪಾರ್ಟೆನ್ಸ್ ನಾವು ಹೇಳ್ಕೊಡ್ತಾ ಇದ್ದೀವಿ. ನರ್ವಸ್ ಸಿಸ್ಟಮ್ ಮೇಲಾಗಿರ್ಬೋದು, ಅವನ ಬ್ರೈನ್ ಅಲ್ಲಾಗಿರ್ಬೋದು. ನೀವು ನೋಡಿ, ಈ ಕುಡ್ಕೊ ಕುಡಿತಾರಲ್ವಾ, ಅವ್ರ ಫೇಸ್ ನೋಡುವಾಗಲೇ ನಮಗೆ ಗೊತ್ತಾಗ್ಬಿಡುತ್ತೆ.
ಶಾಲಾ ಮುಖ್ಯ ಶಿಕ್ಷಕಿ ಸರಳಾ ಮಾತನಾಡಿ, ನಮ್ಮ ಆರೋಗ್ಯ ಹಾಗೂ ಮೌಲ್ಯಗಳು ಚೆನ್ನಾಗಿಲ್ಲ ಎಂದರೆ ಅದು ಮಾದಕ ವಸ್ತುಗಳ ಬಳಕೆಯಿಂದ. ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸ ಎಷ್ಟು ಮುಖ್ಯವೋ ಅಷ್ಟೇ ಒಳ್ಳೆ ಸಂಸ್ಕಾರ, ಮೌಲ್ಯಗಳು ಮುಖ್ಯ ಎಂದರು. ಸಂಪನ್ಮೂಲ ವ್ಯಕ್ತಿಗಳಿಂದ ಮಾದಕ ವಸ್ತುಗಳ ಕುರಿತು ಜಾಗೃತಿ ಗಾಯನ ಹಾಡಲಾಯಿತು.
ನಾವು ಎಷ್ಟೆಲ್ಲ ಓದಿರ್ತೀವಿ ಅಲ್ವೇನಪ್ಪ, ಒಂದು ಡಾಕ್ಟ್ರು ಇಂಜಿನಿಯರ್ ಆಗ್ತೀವಿ ಅಂತ ತಿಳ್ಕೊಳ್ಳಿ. ನಮ್ಮ ಆರೋಗ್ಯ ಚೆನ್ನಾಗಿಲ್ಲ, ನಮ್ಮ ಮೌಲ್ಯಗಳು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಆ ಜೀವನ ಹೇಗೆ ಒಳ್ಳೇದಾಗಿ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ? ಆದ್ರಿಂದ ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸ ಎಷ್ಟು ಮುಖ್ಯನೋ ಒಳ್ಳೆ ಸಂಸ್ಕಾರ ಮೌಲ್ಯಗಳು ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಇಂದಿನ ಜಗತ್ತಿನಲ್ಲಿ ನಾವೆಲ್ಲ ಎದುರಿಸ್ತಾ ಇರುವಂಥ ಮಾದಕ ವಸ್ತುಗಳ ಹಾವಳಿ ಅಥವಾ ಮಾಧ್ಯಮಗಳ ಹಾವಳಿ ವಿದ್ಯಾರ್ಥಿಗಳ ಜೀವನವನ್ನ ಹಾಳು ಮಾಡ್ತಾ ಇದೆ. ಹಾಗಾಗಿ ಈ ಒಂದು ಮಾದಕ ವಸ್ತುಗಳನ್ನ ಯಾವ ರೀತಿಯಾಗಿ ದೂರ ಇಡಬೇಕು, ಮತ್ತೆ ನಾವು ಇನ್ನೂ ಕೂಡ ನಮ್ಮ ಒಂದು ಪ್ರೌಢಾವಸ್ಥೆಯಲ್ಲೇ ಯಾವುದು ಮಾಧ್ಯಮಗಳನ್ನ ಎಷ್ಟು ನಿಯಂತ್ರಣದಲ್ಲಿಟ್ಕೋಬೇಕು, ಈ ಎಲ್ಲ ವಿಚಾರಗಳನ್ನ ನಾವು ಅರಿವು ಮಾಡ್ಕೊಳ್ಳದೇ ಇದ್ರೆ ಎಲ್ಲೋ ಒಂದ್ ಕಡೆ ನಾವೆಷ್ಟೇ ವಿದ್ಯಾಭ್ಯಾಸವನ್ನ ಪಡ್ಕೊಂಡ್ರೂ ಸಹ ನಮ್ಮ ಜೀವನವನ್ನ ಉತ್ತಮವಾಗಿ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ಇನ್ನ ಚಿಕ್ಕ ವಯಸ್ಸು, ನಿಮ್ಗೆ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು, ಯಾವ್ದನ್ನ ನಮ್ ಜೀವನಕ್ಕೆ ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದು ಪ-, ಪರಿಜ್ಞಾನ ನಿಮಗೆ ಗೊತ್ತಿರೋದಿಲ್ಲ. ಆ, ಇಲ್ಲಿ ಶಿಕ್ಷಕರು ಮತ್ತೆ ಮನೆಯಲ್ಲಿ ಪೋಷಕರು ತಿಳಿಸ್ತೀವಿ, ಆದ್ರೆ ಇವಾಗ ಬಂದಿದಾರಲ್ಲ ಇವರೆಲ್ಲ ಅದೇ ವಿಷಯವನ್ನ ನಿಮ್ಗೆ ಕೂಲಂಕುಷವಾಗಿ ತಿಳಿಸ್ಲಿಕ್ಕೆ ಬರ್ದಿರುವಂತ ಸಂಪನ್ಮೂಲ ವ್ಯಕ್ತಿಗಳು. ಅವರುಗಳು ಇನ್ನೂ ಕೂಡ ನಿಮ್ಗೆ ಚೆನ್ನಾಗಿ ಆ ವಿಷಯಗಳನ್ನ ತಿಳಿಪಡಿಸ್ತಾರೆ. ಅದನ್ನ ನೀವು ಪಡ್ಕೊಂಡು ನಿಮ್ಮ ಜೀವನವನ್ನ ಉತ್ತಮವಾಗಿ ಮಾಡ್ಕೋಬೇಕು, ಮತ್ತೆ ಒಳ್ಳೆ ಹಾದಿಯಲ್ಲಿ ನಿಮ್ಮ ಜೀವನವನ್ನ ಹೋಗ್ಬೇಕು.
ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ.
Mendu news network, ಸತ್ಯದ ಕನ್ನಡಿ.